ಸದಸ್ಯರುಗಳು ಹಾಗೂ ಎಲ್ಲ ಕ್ರೆಡಾಯಿ ವುಮೆನ್ಸ್ ವಿಂಗ್ ಸದಸ್ಯರು, ಹೊಸದಾಗಿ ಇವತ್ತು ಕ್ರೆಡಾಯಿ ಸೇರ್ತಿರೋ ಸದಸ್ಯರುಗಳು ಹಾಗೂ ಅವರ ಮನೆಯವರು ಎಲ್ಲರಿಗೂ ಕ್ರೆಡಾಯಿ ಮೈಸೂರು ಪರವಾಗಿ ಹೃತ್ಪೂರ್ವಕ ಸ್ವಾಗತ.
ಈಗ ಇಲ್ಲಿಯವರೆಗೆ, ಅಂದರೆ ಏಪ್ರಿಲ್ನಿಂದ ನವೆಂಬರ್ವರೆಗೆ ನಮ್ಮ ಈ ಒಂದು ಮೈಸೂರಿನ ಕೇಂದ್ರ ನನ್ನ ಜವಾಬ್ದಾರಿ. ಮೊದಲನೇದಾಗಿ ನಮ್ಮ ಕ್ರೆಡೈ ಸ್ಥಾಪನಾ ಸಮಾರಂಭ, ಅಂದರೆ ಇನ್ಸ್ಟಾಲೇಷನ್, 2025ರಿಂದ 27ನೇ ಸಾಲಿನ ಇನ್ಸ್ಟಾಲೇಷನ್ನು ಏಪ್ರಿಲ್ 9, 2025ರಂದು ಮೈಸೂರಿನ MBCT ಆಡಿಟೋರಿಯಂನಲ್ಲಿ ನಡೆಸಲಾಯಿತು. ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್ ಮತ್ತು ಶ್ರೀ ಭಾಸ್ಕರ್ TN, CREDAI ರಾಜ್ಯದ ಅಧ್ಯಕ್ಷರವರು, ಅವರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿದ್ದು, 25-27ರ ಹೊಸ ತಂಡವನ್ನು ಅಧಿಕಾರ ಸ್ವೀಕರಿಸಿತು. ಎರಡನೇದು, ಏಪ್ರಿಲ್ 4ರಂದು ಮೊದಲ EC ಸಭೆ. ಮೊದಲ EC ಕಾರ್ಯಕಾರಿ ಸಮಿತಿಯ ಸಭೆಯು ಮೈಸೂರು ರೇಸ್ ಕ್ಲಬ್ನಲ್ಲಿ ಕ್ರೆಡಾಯಿ ಮೈಸೂರು ಸದಸ್ಯರು ಮತ್ತು ಅವರ ಕುಟುಂಬದೊಂದಿಗೆ ಉಪಹಾರ ಸಭೆಯಾಗಿ ನಡೆಯಿತು. ಏಪ್ರಿಲ್ 28ರಂದು ಹೋಟೆಲ್ ಚಾನ್ಸರಿ ಪೆವಿಲಿಯನ್ನಲ್ಲಿ ಕ್ರೆಡಾಯಿ ಕರ್ನಾಟಕದ ಸ್ಥಾಪನಾ ಇನ್ಸ್ಟಾಲೇಷನ್ ಸಮಾರಂಭ ನಡೆಯಿತು. ಶ್ರೀ ಭಾಸ್ಕರ್ TN ಅವರು ಕ್ರೆಡಾಯಿ ಕರ್ನಾಟಕದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡರು. ಮೈಸೂರಿಂದ ಸುಮಾರು 22 ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಏಪ್ರಿಲ್ 29ರಂದು ಕ್ರೆಡಾಯಿ ಮಹಿಳಾ ವಿಭಾಗದ ಸ್ಥಾಪನೆ, ಅಂದರೆ ಇನ್ಸ್ಟಾಲೇಷನ್, ಹೋಟೆಲ್ ಸೋಹೋ ಬೋಟಿಕ್ನಲ್ಲಿ ನಡೆಯಿತು. ಕ್ರೆಡಾಯಿ ಮೈಸೂರಿನ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಕ್ರೆಡಾಯಿ ಮೈಸೂರು ಅಧ್ಯಕ್ಷರಾದ ಶ್ರೀ ಹರೀಶ್ ಶೆಣೈ ಅವರು 2025-27ರ ಹೊಸ ತಂಡವನ್ನು ಸ್ಥಾಪಿಸಿದರು. ಮೇ 2, 2025ರಂದು ಹೋಟೆಲ್ ಗ್ರ್ಯಾಂಡ್ ಮೆರ್ಕ್ಯೂರ್ನಲ್ಲಿ ಮಾಜಿ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಶೇಖರ್ ರೆಡ್ಡಿ ಮತ್ತು ಮಾಜಿ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಚೈತನ್ಯ ಕುಲಕರ್ಣಿ ಅವರ ಸಮ್ಮುಖದಲ್ಲಿ ವಿಶೇಷವಾದ ಕಾರ್ಯಕಾರಿ ಸಭೆಯನ್ನು ನಡೆಸಲಾಯಿತು. ಮೇ 8, 2025ರಂದು ಕ್ರೆಡಾಯಿ ಹೊಸ ತಂಡ ಸುತ್ತೂರು ಮಠದಲ್ಲಿ ಸುತ್ತೂರು ಶ್ರೀ ದೇಶಿಕೇಂದ್ರ ಮಹಾಸ್ವಾಮಿಗಳವರನ್ನು ಭೇಟಿ ಮಾಡಿ ಅವರ ಆಶೀರ್ವಾದವನ್ನು ಕೋರಿತು. ಮೇ 9, 2025ರಂದು ಸ್ಕೌಟ್ಸ್ ಮತ್ತು ಗೈಡ್ಸ್ ಮೈದಾನದಲ್ಲಿ ಮೈ ರಿಯಾಲ್ಟಿ ಎಕ್ಸ್ಪೋ 2025ನ್ನು ಉದ್ಘಾಟಿಸಲಾಯಿತು. ಸ್ಕೌಟ್ಸ್ ಮತ್ತು ಗೈಡ್ಸ್ ಮೈದಾನದಲ್ಲಿ ಮೈ ರಿಯಾಲ್ಟಿ 2025 ಎಕ್ಸ್ಪೋದ ಸಮಾರೋಪ ಸಮಾರಂಭವನ್ನು ಆಯೋಜಿಸಲಾಗಿತ್ತು.
ಜೂನ್ 11, 2025ರಂದು ಕ್ರೆಡೈ ಹೊಸ ತಂಡವು ನಗರದಲ್ಲಿ ವಸತಿ ಲೇಔಟ್ಗಳು ಮತ್ತು ಅಪಾರ್ಟ್ಮೆಂಟ್ಗಳ ಅಭಿವೃದ್ಧಿಗೆ ಸಂಬಂಧಿಸಿದ ಸಮಸ್ಯೆಗಳ ಕುರಿತು ಚರ್ಚಿಸಲು MDA commissioner Shri Rakshit KR ಅವರನ್ನು ಭೇಟಿ ಮಾಡಿ ಮೆಮೊರಂಡಮ್ ಅನ್ನು ಸಲ್ಲಿಸಿತು. ಜೂನ್ 25, 2025ರಂದು ಹೋಟೆಲ್ ರೂಪಾ ಎಲೈಟ್ನಲ್ಲಿ ಕಾರ್ಯಕಾರಿ ಸಮಿತಿ ಸಭೆ ನಡೆಯಿತು. GST, ಕಾನೂನು ಸಮಿತಿ ಹಾಗೂ ಇತರ ವಿಷಯಗಳ ಕುರಿತು ಚರ್ಚಿಸಲು ಎಲ್ಲ ಸದಸ್ಯರು ಈ ಸಭೆಯಲ್ಲಿ ಭಾಗವಹಿಸಿದರು. ಜುಲೈ 26, 2025ರಂದು ಹೋಟೆಲ್ ಸಂದೇಶ್ ಪ್ರಿನ್ಸ್ನಲ್ಲಿ ಸಾಮಾನ್ಯ ಸದಸ್ಯರ ಸಭೆ ನಡೆಯಿತು. ಬೈಲಾ ಅನುಮೋದನೆ, ಕಾನೂನು ಸಮಿತಿ ಹಾಗೂ ಇತರ ವಿಷಯಗಳ ಕುರಿತು ಚರ್ಚಿಸಲು ಎಲ್ಲ ಸದಸ್ಯರು ಈ ಸಭೆಯಲ್ಲಿ ಭಾಗವಹಿಸಿದರು. ಕ್ರೆಡೈ ಯೂತ್ ವಿಂಗ್ ಸ್ಥಾಪನೆಯಾಗಿದ್ದು, ಶ್ರೀ ಸಂದೇಶ್ ನಂಜೇಗೌಡ ಅವರು ಅಧ್ಯಕ್ಷರಾಗಿದ್ದರು. ಸೆಪ್ಟೆಂಬರ್ 17, 2025ರಂದು ಹೋಟೆಲ್ ಆಸ್ಟರ್ ಬೇನಲ್ಲಿ ಕಾರ್ಯಕಾರಿ ಸಮಿತಿ ಸದಸ್ಯರ ಸಭೆ ನಡೆಯಿತು. ಬೈಲಾ ಅನುಮೋದನೆ, ಕಾನೂನು ಸಲಹಾ ಸಮಿತಿ, TDS ಮತ್ತು ಇತರ ವಿಷಯಗಳ ಕುರಿತು ಚರ್ಚಿಸಲು ಎಲ್ಲಾ ಸದಸ್ಯರು ಈ ಸಭೆಯಲ್ಲಿ ಭಾಗವಹಿಸಿದ್ರು. ಕ್ರೆಡೈ ಯೂತ್ ವಿಂಗ್ ಕೂಡ ಈ ಸಭೆಯಲ್ಲಿ ಭಾಗವಹಿಸಿತ್ತು. 24ರಂದು ಸರ್ವ ಸದಸ್ಯರ ಸಭೆ, ಕನ್ನಡ ರಾಜ್ಯೋತ್ಸವ ಹಾಗೂ ಆರು ಮಂದಿ ಹೊಸ ಸದಸ್ಯರ ಪ್ರಮಾಣ ವಚನ ಇವತ್ತು ನಡೆಯಲಿದೆ. ಹೆಸರಾಂತ ನಗರ ಪಾಲಿಕೆ ಅಧಿಕಾರಿಗಳಾದಂಥ ಶ್ರೀ GS Somashekar ಅವರು ಇವತ್ತು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿ ಈ ಗ್ರೇಟರ್ ಮೈಸೂರು ಬಗ್ಗೆ ಕೂಡ ಬೆಳಕನ್ನ ಚೆಲ್ಲಿದ್ದಾರೆ. ಹಾಗೆ ಮುಂದೆ ಬರುವಂಥ ಡಿಸೆಂಬರ್ 6ನೇ ತಾರೀಕು MBCT ಆಡಿಟೋರಿಯಂನಲ್ಲಿ ರೇರಾ ಬಗ್ಗೆ ಒಂದು ತಿಳುವಳಿಕೆ ಸಭೆಯನ್ನ ಏರ್ಪಡಿಸಲಾಗಿದೆ. ನಗರದ ಎಲ್ಲ ಬಿಲ್ಡರ್ಗಳು ಮತ್ತು ಡೆವಲಪರ್ಗಳಿಗೆ ರೇರಾ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಅಲ್ಲಿ ನೀಡಲಾಗುವುದು. ಅದಕ್ಕೆ ತಮ್ಮ ಸಹಕಾರ ಅತ್ಯಧಿಕ ಸಂಖ್ಯೆಯಲ್ಲಿ ನಮ್ಗೆ ಬೇಕು. ಯಾಕೆ ಅಂತಂದ್ರೆ ಆದಷ್ಟು ಹೆಚ್ಚು ಜನ ಅಲ್ಲಿ ಸೇರಿದ್ರೆ ಆ ಒಂದು ಸಭೆ ಸಕ್ಸಸ್ ಆಗ್ತದೆ. ನಿಮ್ಮ ನಿಮ್ಮ ಗೊತ್ತಿರುವಂಥ ಎಲ್ಲ ಬಿಲ್ಡರ್ ಮಿತ್ರರಿಗೆ, ಡೆವಲಪರ್ಸ್ ಮಿತ್ರರು ಕೂಡ ಅಲ್ಲಿ ಅವತ್ತಿನ ದಿನ ಕರ್ಕೊಂಡು ಬರಬೇಕು ಅಂತ ಕೇಳ್ಕೊಳ್ತಾ, ಈ 8 ತಿಂಗಳಲ್ಲಿ ಸಂತೋಷದ ಸಂಗತಿ ಅಂದ್ರೆ ಒಟ್ಟು 14 ಸಭೆ ಆಗಿದೆ. ಹಾಗೂ ಇವತ್ತೊಂದು ಸೇರಿ 10 ಜನ ಹೊಸ ಸದಸ್ಯರನ್ನ ನಮ್ಮ ಕೇಂದ್ರಕ್ಕೆ ಸೇರಿಸಿಕೊಳ್ಳಲಾಗಿದೆ..